ಚಿಕ್ಕೂರಿನ ಚಿಕ್ಕ ಸೊಸೆ ಹಾ ಅಂತ ಅನ್ಕೋ.
ಈ ಊರಿನ ನಾನು ಮುದ್ದಿನ ಮಗಳು.
ಯಾವ ಹೇಳ್ದ?
ನಾನೇ ಹೇಳತ್ತೀನಿ.
ಒಬ್ರ ನೋಡ.
ಹೌದಿಲ್ಲ ಅಣ್ಣ? ಅಣ್ಣ?
ಏಯ್.
ಅದ್ರಲ್ಲಪ್ಪ.
ಏಯ್. ಏನ್ ಎಲ್ಲಾರು ಅಣ್ಣ ತಮ್ಮ ಅನ್ನಕತ್ರಿ, ನಾವು ಮಠಕ್ ಹೋಗೋದನ ಹಂಗ ಬೈ?
ನಿಜ ಹೇಳ್ರಿ, ನೀವು ನಮ್ಮ ಅಣ್ಣ ತಮ್ಮರಿಲ್ಲ. ಕೈ ಹತ್ರಿ, ಕೈ ಹತ್ರಿ. ನನ್ನ ಕಡೆ ಅಣ್ಣ ಅನ್ಸ್ಕೊಳ್ಳೋರ್ ಕೈ ಹತ್ಬೇಕು.
ಎಲ್ಲಿ ಅತ್ತಿ ಅವಿ ಎಲ್ಲವೂ ಹಿಂಗಾಗ್ಯಾವು.
ಥಂಡಿ ಹತ್ತೈತಿ ಬಾಳ.
ಹಾ, ನೀ ಚಾಟ್ನಾಗ ಅದ ಎದಕ್ ಮಾಡ್ತಿ? ಅಲ್ಲಿ ಹೊರಗೆ ಹೋಗಿ ಗೊತ್ತಾಗೈತಿ.
ಹಾ, ನಮ್ಮ ಅಕ್ಕಗಳು ಬಾಳ ಗಟ್ಟಿ. ಆಕ್ಚುಲಿ ಹೆಣ್ಮಕ್ಳು ಗಟ್ಟಿ ಅಂತ ಹೇಳ್ತಾರ. ಇಷ್ಟು ಇಷ್ಟು ತಂಡಾಗ್ಲು ನನ್ಗೆ ಲಕ್ಷ್ಮಿ ಬಿಜಾಪುರ್ ನೋಡ್ಬೇಕಂತ ಇಷ್ಟು ಜನ ಬಂದಿರಲ್ಲ.
ಸುಳ್ಳು.
ಬಾಳ ಖುಷಿ ಆಯ್ತು ನನಗ.
ಬಾಯ್. ಅಣ್ಣ, ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ, ಕೈ ಎತ್ರಿ.
ಅಕ್ಕ.
ಅಯ್ಯೋ, 4 2 6 8 10. ಪರ್ಸೋನ ಮೈಲಾರಿನ ನೋಡಕ್ ಕೆಟ್ಟ ಮಂದಿ ಬಂದಿರಿ. ಅವೇ ನೀ ನಾಳೆಗ್ ಬಿಡದ್ ಬಿಟ್ಟು ಸೂಸೈಡ್ ಮಾಡ್ಕೊಂಬೇಡ.
ಏ ಯಾಕ? ಅವರು ತಂಡ ಹತ್ತೈತಿ, ಕೈ ಹತ್ತಕ್ ಆಗಕತ್ತಿಲ್ಲ.
ಮತ್ ನಮಗೆ ಯಾಕೆ ಪರ್ಸೋನ ಮೈಲಾರಿನ ನೋಡಕ್?
ಹೆಣ್ಮಕ್ಳು ಯಾರು ಎತ್ತಿಲ್ಲ.
ಅದಕ್ಕ ಅಂತಾರ ಅವಿ ದೋಸ್ತಿ ಸರ್ಕಾರತ್.
ಅಕ್ಕ, ನಮ್ ಹೆಣ್ಮಕ್ಳು ಅಸಹ್ಯ ಆಗೋದ್ ನಿಮಗ್ ಬಾಳ ಇಷ್ಟ ಅನ?
ಕಾಡಲ್ಲಿರೋ ಹುಲಿ ನಮ್ಮ ದೋಸ್ತ, ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರ ನೋಟ ನಂಬ್ಯಾಡ್ನಿ.
ನಾವ್ ಮೇಕಪ್ ಮಾಡ್ಕೊಂಡಿಲ್ಲ.
ನೀ ಮೇಕಪ್ ಮಾಡ್ಕೊಲಿಲ್ಲ ಅಂದ್ರೆ ಕಾಣೋದ ಇಲ್ಲ.
ಆಕ್ಚುಲಿ ನಾವು ಮೇಕಪ್ ಮಾಡ್ಕೊಳ್ಳಲ್ಲ, ಅಷ್ಟು ಸ್ಮಾರ್ಟ್ ಆಗಿ ನಾವು ಅದೀವಿ ಹೆಣ್ಮಕ್ಳು. ಯಾವ ಏ ಅಕ್ಕ, ನಾ ಚಂದ ಕಾಣತಿನಿಲ್ಲವಾ? ಏ ಅಪ್ಪಿ, ನಾ ಚಂದ ಕಾಣತಿಲ್ಲ?
ಅವಿ, ಇಲ್ಲಿ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ.
ಮತ್ತೆ?
ಇಲ್ಲಿ ಇಲ್ಲಿ ಚಂದ ಇರ್ಬೇಕು ಮನುಷ್ಯ.
ನಮ್ಮ ಮನಸ್ಸು ಯಾವತ್ತೂ ಸುಂದರವಾಗಿ ಐತಿ.
ಓಕೆ, thank you. ಧನ್ಯವಾದಗಳು ನಮ್ಮ ಕಮಿಟಿಯವರಿಂದ.
ಓಕೆ, ಧನ್ಯವಾದಗಳು ಮ್ಯೂಸಿಕ್ ಮೈಲಾರಿ ಅವ್ರಿಗೆ. ಒಂದ್ಸರಿ ಜೋರಾದ ಚಪ್ಪಾಳೆ ಬರಲಿ ನೋಡೋಣ. ಯಾಕೋ ಚಪ್ಪಾಳೆ ಸದ್ದುಗಳ ಕೇಳ್ತಾ ಇಲ್ಲ ಚಿಕ್ಕೂರಾಗ.
ಇಲ್ಲ ಸರ್, ತಂಡ ಹೆಚ್ಚಾಗಿ ಕೈ ಕೆಲಸ ಕೊಟ್ಟವ್ರೆ.
ಹೌದನ್ರಿ?
ಈಗ ಲಕ್ಷ್ಮಿ ಅವರ ಕಂಠಸಿರಿಲಿ ಒಂದು ಅದ್ಭುತವಾದ ಗೀತೆ. ಬಾವಿ ಅಯ್ಯ, ಚಿಕ್ಕೂರಿನ ಚಿಕ್ಕ ಸೊಸೆ.
ಹಾಗೆ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೆ ಪರಿಮಳ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ನೋಡೋಣ ಒಂದು ವಿಶೇಷವಾದಂತಹ ಗೀತೆಯೊಂದಿಗೆ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದ್ದೀವಿ. ನಮ್ಮ ತಂಡದ ಗಾಯಕರು ನಾಯಕರಾಗಿರ್ತಕ್ಕಂಥ ಮ್ಯೂಸಿಕ್ ಮೈಲಾರಿ ಅವರಿಂದ ಕೇಳೋಣ ವಿಶೇಷವಾದಂತಹ ಗೀತೆ.
ಐ ತಂಡೆ ತೆಲ ಮುದ್ದೆ ಆಗ್ಯಾವ ಸಿಮ್ ಅಂತ. ಧನ್ಯವಾದಗಳು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಚಿಕ್ಕೂರು ಗ್ರಾಮಕ್ಕೆ ನಮ್ಮ ಕಲಾ ತಂಡ ಬರಮಾಡಿಕೊಂಡಂತಹ, ಸುಮಾರು 4 ತಿಂಗಳ ಮೊದಲ ಬುಕ್ ಮಾಡ್ಯಾರ ಈ ಊರಿ ಕಾರ್ಯಕ್ರಮಕ್ಕೆ. ನಮ್ಮ ಮೇಲಿಟ್ಟಿರುವಂತಹ ಪ್ರೀತಿಗೆ ಕಮಿಟಿಯ ಸರ್ವಧರ್ಮದ ಎಲ್ಲ ಹಿರಿಯರಿಗೂ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು, ಅಭಿನಂದನೆಗಳನ್ನು. ನಿಮ್ಮ ಪ್ರೀತಿಗೆ ಯಾವತ್ತೂ ಚಿರಋಣಿ ಅಂತ ಹೇಳ್ತಾ.
ಯವ್ವ, ಅಲ್ಲೇ ತಳಕ್ ಕುಂತ ಬಿಡಿಲ್ಲ ತಾಯಂದ್ರಿಗೆ. ಅಣ್ಣ, ದಯವಿಟ್ಟು ಕೆಳಗ್ ಕೂತ್ ಅಲ್ಲಿ ಸ್ವಲ್ಪ ಅವಕಾಶ ಮಾಡಿಕೊಡ್ರಿ ಅವ್ವ ತಾಯಂದ್ರಿಗೆ.
ಬ್ಯಾರಿಕೇಡ್ ಅನ್ನ ಹಿಡಿದು ನಿಂತಿರ್ತಕ್ಕಂಥವ್ರು ದಯವಿಟ್ಟು ಎಲ್ಲರಿಗೂ ಸ್ಥಳಾವಕಾಶ ಮಾಡಿಕೊಡ್ಬೇಕೆ ತಮ್ಮಲ್ಲಿ ವಿನಂತಿಸಿಕೊಡ್ತೇನೆ. ದಯವಿಟ್ಟು ಹಿಂದಕ್ಕೆ ಸರಿರಿ, ಎಲ್ಲರಿಗೂ ಕಾಣಿಸ್ತದ. ಹಿಂದೆ ಸಾಕಷ್ಟು ಸ್ಥಳ ಇದೆ. ನೀವು ಬ್ಯಾರಿಕೇಡಿಗೆ ಆರ್ಡರ್ ಕೊಂಡು ನಿಂತ್ರಿ ಅಂತಂದ್ರ ಹಿಂದಿದ್ದವ್ರಿಗೇನು ಕಾಣೋದಿಲ್ಲ. ದಯವಿಟ್ಟು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನ ಮೂಡಿಸಿ ಟ್ರೆಂಡಿಂಗ್ ಸ್ಟಾರ್ ಎಂದೇ ಪ್ರಖ್ಯಾತಿಯಾಗಿರ್ತಕ್ಕಂಥ, ಎಲ್ಲರ ಮನ ಮತ್ತ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಗಾಯಕರು, ಉತ್ತರ ಕರ್ನಾಟಕದಲ್ಲಿ ಛಾಪನ್ನ ಬೀರಿರ್ತಕ್ಕಂಥ ಗಾಯಕರು ಮ್ಯೂಸಿಕ್ ಮೈಲಾರಿ ಅವರು ನಮ್ಮೂರಿಗೆ ಆಗಮಿಸಿದ್ದಾರೆ. ಗೆಳೆಯರ ಬಳಗದ ಪರವಾಗಿ ಅವರಿಗೆ ಹೃದಯಪೂರ್ವಕ ಆದರದ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೇವೆ. ಜೋರಾದ ಚಪ್ಪಾಳೆ ಬರಬೇಕು. ಸಂಗೀತಕ್ಕೆ ತಲೆದೂಗದ ಜೀವ ಸಂಕುಲವಿಲ್ಲ, ತೂಗದಿದ್ದರೆ ಅವು ಜೀವ ಸಂಕುಲವೇ ಅಲ್ಲ ಅಂತಕ್ಕಂಥ ಮಾತಿಗೆ ನಿದರ್ಶನವಾಗಿರ್ತಕ್ಕಂಥ ವ್ಯಕ್ತಿ. ಎಲ್ಲರೂ ಕಲೆಯನ್ನ ಹಾರೈಸಿ, ಬೆಳೆಸಿ, ಪ್ರೋತ್ಸಾಹಿಸಿ.
ಓಕೆ, ಕೇಳಿ ಒಂದು ಅದ್ಭುತವಾದ ಗೀತೆ.
ದಯವಿಟ್ಟು ಪೊಲೀಸ್ ಸಿಬ್ಬಂದಿ ಅವರು ವೇದಿಕೆ ಮುಂಭಾಗದಲ್ಲಿ
ನಮ್ಮ ಪಕ್ಕದ ಗ್ರಾಮದ
ಬುಲೆಟ್ ತಗೊಂಡ.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟೋನು ರನ್ನ. ನಡೆ ಚಂದ, ನುಡಿ ಚಂದ, ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟೋನು ರನ್ನ. ನಡೆ ಚಂದ, ನುಡಿ ಚಂದ, ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ.
ಓಯ್, ಏ ಬಂದ್ ಮಾಡೋಣ. ಏ ಮಗನ, ಏ ಏ ಏ ಏ ಕಮಿಟಿ ಅವ್ರು ರೊಕ್ಕ ಖರ್ಚು ಮಾಡಿ ಸ್ಟೇಜ್ ಹಾಕ್ಯಾರ, ಅವ್ರು ಮುರಿದ್ ಗಿರ್ದಿ ಮಗನ. ಎದಕ್ ಬಂದಿ ಇಲ್ಲಿ?
ನಾನ ಕಾಮಿಡಿ ಮಾಡಕ್ ಬಂದ ಸರ್, ಕಾಮಿಡಿ.
ಹಾ. ಮತ್ತೆ ಡ್ಯಾನ್ಸ್ ಎದಕ್ ಮಾಡತ್ತಿ ಮಗನ?
ಫಸ್ಟ್ ಬಿಲ್ಡಪ್ ಅದು.
ಬಿಲ್ಡಪ್ ಅನ?
ಹಾ ರೀ.
ಏನ್ ನಿನ್ನ ಹೆಸರು?
ಹೇಳ್ಬೇಕಾ?
ಹೇಳ.
Googly sir, googly.
Googly?
Googly, googly.
ನೋಡಾಕ ಮಗ ಮುಂಗ್ಲಿ ಮರಿ ಇದ್ದಂಗ ಅದಾನು. ಗೂಗ್ಲಿ ಅಂತಿದೆ ಅಂತ ಹೆಸರ್ಲೆ?
ನಮ್ಮ I lover ಇಟ್ಟಾನ ಇದು.
ಓ, ನಿಮ್ಮ ಅಪ್ಪನ ಹೆಸರು ಏನೈತೆ?
ನಮ್ಮ ಅಪ್ಪನ ಹೆಸರ ಹರಿಬಾ.
ಹಾ. ಹಾ, ಏನ ಮಗನ?
ಹರಿಬಾ.
ಏಯ್, ಏನದ?
ಸರ, ನಮ್ಮ ಅಪ್ಪನ ಹೆಸರ ಹರಿಬಾಬು.
ಹಾ.
ಎಲ್ಲಾರ ಬಾಯ ಸಿಕ್ ಶಾರ್ಟ್ ಕಟ್ನಾಗ ಹರಿಬಾ.
ಓಹೋ, ಎಂತ ಫ್ಯಾಮ್ಲಿ ನಿಮ್ಮದ?
ಹರಿಬಾ ಫ್ಯಾಮಿಲಿ.
ಏನ್ ಕೆಲಸ ಮಾಡ್ತಿ?
ಶೇಂಗಾ ಹರಿತನ.
ಎಲ್ಲಿ?
ಈ ಕಡೆ ಸುಡಗಾಡ್ದಾಗ.
ಏ, ಸುಡಗಾಡ್ದಾಗ ಯಾವಾರ ಶೇಂಗಾ ಬಿತ್ತಾನ ಆ ಮಗನ?
ಬೇಕಾದ್ರೆ ಬರ್ಲಿ, ಶೆಡ್ಡಿಗೆ ತೋರಿಸ್ತಾನ.
ಅದನ್ನ ಬಿಟ್ಟು ಬೇರೆ ಏನ್ ಕೆಲಸ ಮಾಡ್ತಿ?
ಬೇರೆ ಕೆಲ್ಸ?
ಹಾ.
ಕುರಿ ಕಾಯ್ತೇನ್ರಿ.
ಕುರಿ ಕಾಯ್ತಿ?
ಹೌದು.
ಕುರಿಗೆ ಏನ್ ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಎಡ್ಡ?
ಎರಡೆರಡದಾವ್.
ಬಿಳಿ ಕುರಿಗೆ ಏನ್ ತಿನ್ನಿಸ್ತಿ?
ಹುಲ್ಲು.
ಮತ್ ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ, ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ.
ಮತ್ ಕರಿ ಕುರಿ?
ಮನೆ ಮುಂದೆ ಗುಟ್ಟಕ.
ಅಯ್ ಲೇ ಮಗನ, ನೋಡಿಲಿ ಅದ್ದೂರಿ ಜಾತ್ರೆ ಮಾಡಾಕತ್ತಾರ, ಕಾರ್ತಿಕೋತ್ಸವ ಮಾಡತ್ತಾರ ಮಗನ. ನೋಡಲಿ, ನಮ್ಮ ನೋಡಲಿ ಕಲಾವಿದ್ರು ಹೆಂಗ್ ಬಂದಾರ ನೋಡಲಿ. ಆಹಾ ಆಹಾ.
ಹಾ.
ಹಾ.
ಎಲ್ಲಿ ಈ ಸರ ಜಾತ್ರಾಗ ಅನ್ನಮ್ಮ ಅಣ್ಣ ತಮ್ಮರು ಪಾರಿವಾಳ ಬಂದಾವು.
ಹಾ. ಹಾ. ಹಾ.
ಮತ್ತ ನಮ್ಮ ಯಾವ ಪಾರಿವಾಳ ಬಂದಾವನ?
ಒಂದ್, ಎರಡು, ಮೂರು, ಮೂರ್ದಾವ ನೋಡಿ, ಯಾವ್ದು ಬೇಕು?
ಸಾಕು ಬಾಬಾ.
ಹಾ?
ಮೂರಿದ್ರ 3 ವರ್ಷ ಜಗ್ತನ.
ಹಾ ಅಲ್ಲ ಮಗನ.
ಮಳೆಗಾಲ ಚಳಿಗಾಲ ದಾಟ್ ಹೋಗತ್ತೆ ಅದ್ರಾಗ.
ಹಾ ಹಾ ಹಾ.
ವರ್ಷಕ್ಕೊಂದು.
ಹಾ.
ಅದ ಮೂರದ್ರೊಳಗ ಬಾಬಾ ಯಾವ್ದು ಬುಕ್ ಐತಿ, ಯಾವ್ದು ಅದಾವು?
ಯಾವ ಇಲ್ಲ ನೋಡಿ, ಎಲ್ಲ ಫ್ರೀನ ಅದಾವ ತಗೋ.
ಯಾವ ಬುಕ್ ಇಲ್ಲ?
ಹಾ.
ಯಾವ ಅಪ್ಡೇಟ್ ಆಗಿಲ್ಲ?
ಯಾವ ಆಗಿಲ್ಲ.
ಈಗ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಒಂದು ಉಳ್ದೈತಿ.
ನೀನ ಮಾಡ್ಬೇಕು ನೋಡಿ.
ಹೌದಲ್ಲ?
ಹಾ.
ಮೂರದ್ರೊಳಗ ಈ ಕಡೆ ದಂಡಿದ ಒಂದು ಚಲೋ ಕಾಣತ್ ನೋಡೋಣ.
ಹೌದನ?
ಹಾ.
ಹಾ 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 ಹಾ.
ಇದು ಯಾ ಬಿಜಾಪುರ ಲಸ್ಮವ್.
ಹಾ ಹಾ ಹಾ.
ಆ ಚಲೋ ಐತಿ, ಇದ ಟ್ರಪ್ ಆಡೈತದ.
ಹಾ, ಹೌದನ?
ಏಯ್ ಅಲ್ಲ ಲಸ್ಮವ್ ಅಲ್ಲ, ಎಂತ ಸ್ಮೈಲ್ ನೋಡು, ಮಗದ ಮೇಲೆ ಎಷ್ಟು ಮಂದ ಹಾಸ ನೋಡು.
ಹಾ.
ಅಲ್ಲಿ ಲಗತಾಳ, ಮುಚ್ಚು ಮುಚ್ಚು ಲಗತಾಳ ನೋಡಕ್ಕಿ. ಹಲ್ಲು ನೋಡು, ಹಲ್ಲು ಪೈಕಲ್ ಕಲ್ಲಾಗ್ಯಾವ.
ನಿನ್ನವರ ಏನು ಸುದ್ದವ ಮಗನ?
ನಿಮ್ ಟುಪ್ಪಿಟ್ನಲ್ಲಿ ಉಪ್ಪಿದ್ಯಾ?
ಬಾಲ ರೂಮ್ ಕೊಟ್ರ ತೋರಿಸ್ತೀನಿ.
ಇಲ್ಲಿ ಎಲ್ಲಿ ತೋರಿಸ್ಬೇಡ.
ಹಾ.
ಲಕ್ಷ್ಮಿ ಬರ್ತಾಳ ಅಂದ ಮೇಲೆ ಆಕಿಗೋಸ್ಕರ ನಾ ಹಾಡ ಬರ್ಕೊಂಡ್ ಬಂದನ್ನ.
ಹಾ. ನೀ?
ಹೌದ್.
ಏ ಹಾಡಪ್ಪ ನೋಡುನು.
ಈ ಸ್ಟೇಜ್ ಮೇಲೆ ಮೈಲಾರನ್ನ ವೇದಿಕೆ ಕೊಟ್ಟಾನು.
ಹಾ. ಹಾ.
ಆ ವೇದಿಕೆ ಮೇಲೆ ನಾ ಲಾಂಚ್ ಮಾಡ್ಬೇಕು ನನ್ನ ಆಸೆ ಐತಿ.
ಏ ಹಾಡಪ್ಪ ಹಾಡು.
ಹಾಡ.
ಹಾ, ಹಾಡು ಹಾಡು.
ಹಾಡ್ಲ?
ಹಾ, ಹಾಡು. ಹಾ.
ಆಯ್ತಾ?
ಹಾ.
ಹಾಡ್ತಾನ?
ಹಾಡು ಹಾಡು.
ಬಾಬಾ.
ಹಾ, ನೀ ಇಲ್ಲೇ ಬಂದ್ರೆ ಕರೆಕ್ಟ್, ಯಾಕಂದ್ರೆ ಅಲ್ಲಿ ಯಾರಿಗೂ ಕಾಣೋದಿಲ್ಲ. ನೀ ಇಲ್ಲೇ ಬಾ ಇಲ್ಲಿ. ಹಾ, ಬರಬ್ಬರಿ ನೀವು ಹೇಳಿದ್ದ. ಹಾ. ಇಲ್ಲೇ ಬಾರಲೇ ಇಲ್ಲಿ.
ಇಲ್ಲಿ ಬರಲ್ಲ?
ಹಾ, ಅಲ್ಲಿ ಯಾರಿಗೂ ಕಾಣುವ ಇಲ್ಲಿ.
ಹೌದಾ? ಈ ಕಾಣತ್ತನ?
ಹಾ, ಯಾಕಂದ್ರೆ ಭಾಳ ಎತ್ತರದ ಮನುಷ್ಯ ಇದಿಲ್ಲ.
ಹಾ, ಹುಡಿಸಿದ್ರ ನಮ್ಮಪ್ಪ ಹಿಂಗ ಹೊಡಿಸ್ಯಾನ ಬಾ ಇಲ್ಲಿ. ನಮ್ಮಪ್ಪ ಏನ್ ಮಾಡೋ, ಅರ್ಧ ಮುರ್ಧ ಕೆಲಸ ಮಾಡಿ ಅದು ಬಿಟ್ಟನ. ಅಂದ್ರ ಇದು ಇದು ಎಲ್ಲ ತರ್ಲ ಗಜಬ.
ಏನ? ಹಾ, ಮಕ್ಕಳ.
ಬಾಬಾ.
ಹಾ.
ಮೈಲಾರ ಇದು ಲಕ್ಷ್ಮೀ ಜೊತ ಹಾಡಾಡ್ತಾನ.
ಹಾ. ಹಾಡು ಹಾಡ್ತಿ?
ಹಾಡ್ಲಾ?
ಏ ಹಾಡು ಹಾಡು.
ಹಾ. ನೀ ಸ್ವಲ್ಪ ಸೈಡ್ ಹಾಕ್.
ಯಾಕ?
ನನ್ನ ಸ್ವರ ಸ್ಟೇಟ್ ಹೋಗಿರ್ತಾವ.
ಹೂ.
ನನ್ನ ಸ್ವರದಿಂದ ಎಲ್ಲರೂ ಸಿಡಿದು ಬಿದ್ದಂದ್ರ?
ಏ ಹಂಗಂಗ ಆದಿತ್ತು.
ಹಾ ಹಾ.
ಹಾಡ.
ಸೈಡ್ ಸರಿ ಹೋಯ್, ನಿಮ್ಮ ಅವ್ನ ಬೋಸಡಿಕೆ.
ಅಲ್ಲ ಮಗನ.
ಬಗಲ ಬೇಡ.
ಯಾಕ ಮಗನ?
ನಾ ನಿನ್ ಹುಟ್ಟಿನ.
ಇಲ್ಲ ಹಾಡಪ್ಪ ಹಾಡು.
ಹಾಡ್ತಲ್ಲ, ಹಾಡಕ ಬಂದಿಲ್ಲ.
ಏ ಹಾಡು ಹಾಡು.
ಹಾ.
ಹಾ, ಏನ್ ಮಾಡಕ್ ಬಂದಿ?
ಹಾಡಕ.
ಹಾಡ್.
ಹಾಡ ಹಾಡ ಹಾಡ.
ये तू क्या समझ लेते रे ಪಿತೃ ಪಿಲ್ಲಿಕೆ?
ಏ ಮಗನ, ಹಾಡು ಹಾ.
ಹಾ. ಹಾಡ್ಲಾ?
ಹಾ.
ಹಾಡ್ಲಾ ಅಂತಂದ್ರ?
ಹಾ.
ಸಾಕ್ ಸಾಕ್ ಸಾಕ್.
ಹ್ಮ್.
ನಾ ಹಾಡ್ಲಾ?
ಹಾ, ಹಾಡ ಹಾಡ.
ಹಾ.
ಬಾ, ಏ ಬಾಳ ಬಗ್ಬೇಡ ಕಾಕ, ಸರಿ ಇಲ್ಲ ಅವ. ಬಾ ಈ ಕಡೆ.
ಏ ಹಾಡ್ತಲ್ಲ ಹಾಡ್ತಲ್ಲ.
ಏ ಹಾಡ ಹಾಡ.
ಹಾ.
ಹಾ, ಕಕ್ಕೊಂದಿಪ್ಪ ಆಗ್ಲೇ ಪಾಪ ಅಣ್ಣಗಳು ಹೋಳಿಗೆ ಹಾಕ್ಯಾರು, ವಾಂತಿ ಮಾಡ್ಕೊಂಡ್.
ನಾ ಹಾಡ್ಲಾ?
ಹಾಡ ಹಾಡ. ಇದೇನಾ JCB ಏನಿದೆ?
JCB ಅಲ್ಲಿ ಬೋಲ್ ಭೋಸಡಿಕೆ ರಾಗಬದ್ಧವಾಗಿ ಹಾಡಬೇಕು.
ಹಾ.
ಸ್ವರಸುಂಗದಲ್ಲಿ ತಾಳ ಮೇಳ ಕರಿಪಟ್ಟಿ ಬಿಳಿಪಟ್ಟಿ ಎಲ್ಲಿ ಒತ್ತಿಡ್ರಿ, ಎಲ್ಲಿ ರಾಗ ಅಂತ ನಿನಗೆ ಪಿತೃ ಪಿಲಿಕೆ ನಿನಗೆ ಎಲ್ಲಿ ಗೊತ್ತು?
ಅಲ್ಲ ಮಗನ, ಹಾಡಪ್ಪ.
ನಿನಗೆ ರಾಗ ಸ್ವರ ನಿನಗೆ ಗೊತ್ತೇ ಇಲ್ಲ ಬಿಡು ನಿನಗೆ.
ಏ ಹಾಡಪ್ಪ.
ಹಾ.
ಏನು ಪಂಡಿತ್ ಭೀಮಸೇನ್ ಜೋಶಿ ಮಗ.
ಅವ್ರ ಶಿಷ್ಯನ.
ಓ ಹಾಡಪ್ಪ ಹಾಡು.
ಹಾ.
ಹ್ಮ್.
ಹಾಡ್ಲಾ?
ಹಾಡ ಹಾಡ.
ಹಾ. ಲಕ್ಷ್ಮಿ.
ಹಾ.
ನನ್ನೇ ನೋಡು.
ಹ್ಮ್, ಅವನನ್ನೇ ನೋಡು, ಬಾಳ ಸುದ್ರ ಸುಂದಂಗ್ರಂಗ ಮನ್ಮತ್ತ ರಾಜ.
ರೋಸ್ ಹಸ್ಕೊಂಡ್ ಬಂದೇನ?
ಹಾ.
Rose is flower, flower is your, your is my lover.
ಹಾ. ಅಲ್ಲ ಮಗನ. ಹಾ, ಬಾ ಬಾ ಬಾ.
ಹುಲಿ ಅಂತ ಮೂರು ಅಣ್ಣಗಳು ಕುಂತಾರ, ಹುಷಾರ್ ಮಾತಾಡ.
ನನಗೆ ಸಪೋರ್ಟ್ ಅದಾರ ಅವರು. ಅವ್ರ ಮೂರು ಮಂದಿ ನನ್ನ ಹಳೆಗಳು ಅಂತ ತಿಳ್ಕೊತನ.
ಹಾಡಪ್ಪ, ಹಾಡ್ ಹಾಡ್.
ಹಾಡ್ಲಾ?
ಹಾಡ್. ಹ್ಮ್.
ಹಾಡ್ತನು, ಹಾಡಕ್ರಿ ಬಿಡು ಸ್ವಲ್ಪ.
ಏ ಹಾಡಪ್ಪ.
ಹಾ ಶಂಕರ್ನ ಸ್ವಲ್ಪ ಸೈಡ್ ಆಗ.
ಯಾಕ?
ನೆಟ್ವರ್ಕ್ ಜಗ್ಗುದಿಲ್ಲ.
ಹ? ಓ, ವೈಫೈ ಕನೆಕ್ಟ್.
ಆ ಅವ್ನ ನಡುಗ್ ಬಂದ್ರ ಬ್ಲೂಟೂತ್ ಕಟ್ ಆಕೈತದ.
ಓಹೋ.
ನಿನ್ನಂತರ ಸ್ವಿಚ್ ಆಫ್ ಆಗಿತ್ತು ನಿಂದ.
ಬಾ ಮಗಳ.
ಹಾಡ್ಲಾ?
ಹಾ.
ಹಾ. ಕಾಲ್ತಿ ಬೆಳ್ಳಿ ಚುಕ್ಕಿ ಹಂಗ.
ವಾ, ಏನು ಕಂಟಲೆ ಮಗನ.
ಟಂಟ ಹೆಂಗಿರ್ಬೇಕ್ರ ಲಸ್ಮನ್ ಹೆಂಗ್ ಸೊಂಟಿದ್ರಬಾರ್ದು.
ಹಾ ವಾ ಮಗನ.
ಹಳದಾಗ ತೊಳೆದ ಮುತ್ತಿನಂಗ ಏ ಲಕ್ಷ್ಮೀ ಬಿಲಾಲ್ಗೋಟೆ ಹೇಳ್ತಾರ ಮನಸೈತಿ ಈಕಿ ಮ್ಯಾಲ.
ಏ, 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 ಏ,
ನೀ ಸೈಡ್ ಸರಿ, ನೀ ಸೈಡ್ ಸರಿ. ಅವಾಗ ಹೇಳಿದ ನೀ ಸೈಡ್ ಸರಿ ಅಲ್ಲಿ ಬೋರ್ಡ್ ಭೂಸಡಿಕೆ.
ಏ,
ಸೈಡ್ ಸರಿ.
ಏ ಮಗನ.
ಏನು ಏ ಬಗ್ಲತ್ತು ಪೂರ ತುದಿಗ್ ಬಂದಿತ್ತದ.
ಬೆಟ್ರ ಸಡಿಗೆ ಹೋಯ ಆಮಲ ಮಗನ.
ತುದಿಗ್ ಬಂದಾಗ ಅಡ್ಡ ಬರಬಾರ್ದ.
ಬರ ಮಗನ ಬಾ, ಇದನ್ನೆಲ್ಲ ಬಿಡು. ಗಾದೆ ಮಾತಂದ್ರೆ ಏನ್ ಹೇಳ ಮಗನ.
ಸರ್ ಗಾದೆ ಮಾತಂದ್ರ ಹೊಸ್ದಾಗಿ ಗಂಡ ಆಯ್ತು ಮದ್ವೆಗೆ ಇರ್ತಾರ.
ಹಾ. ಈಗ ಮದ್ವಿ ಸೀಸನ್ ಅಪ್ಪ, ಮದ್ವೆ ಆಗಿರ್ತಾರೋ ಗಂಡ ಹೆಂಡತಿ ಮದ್ವೆ ಆಗಿರ್ತಾರೆ, ಈಗ ಮದ್ವೆ ಸೀಸನ್ ನಡ್ದೈತಿ.
ಹೌದಾ?
ಹಾ.
ಹೊಸ್ದಾಗಿ ಗಂಡ ಆಯ್ತು ಮದ್ವೆಗೆ ಇರ್ತಾರ.
ಹಾ.
ರೂಮ್ನ ಹೊಕ್ಕಾರ.
ರೂಮ್ನ್ಯಾಗ ಹೋಗ್ತಾರ.
ಚಿಲ್ಕ ಹಾಕೋತಾರ.
ಚಿಲಕ ಹಾಕೋತಾರ.
ಸೌಕಾಸ್ ನಡ್ಕೊತ ಹೊಕ್ಕಾರ.
ಸಾವಕಾಶ ನಡ್ಕೋತ ಹೋಗಿ ಲೈಟ್ ಆಫ್ ಮಾಡಿ ಗಾದಿ ಮ್ಯಾಗ ಕುಂತ.
ಲೈಟ್ ಆಫ್ ಮಾಡ್ತಾರ. ಗಾದಿ ಮ್ಯಾಗ್ ಕುಂದಿರ್ತಾರ. ಗಾದಿ ಮ್ಯಾಗ್ ಕುಂತ.
ಹಾ.
ಏ, ನಿನಗೇನು ಶರ್ಟ್ ಬ್ಯಾನ್ ಬರ್ತೈತೇನ?
ಹಂಗಲ್ಲದು.
ಹಾ.
ಒಳಗಿಂದ ಹೇಳ್ಬೇಕದು.
Feel feel.
Feel feel.
ಓಹೋ.
ಹಾ, ಗಾದಿ ಮ್ಯಾಗ ಕುಂದಿರ್ತಾರ.
ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ.
ಹಾ, ಏ, ನಿನಗೇನು ಕುದುರೆ ಚಡ್ಡಿ ಐತೆ ನಮಗಣ?
ಹಂಗಲ್ಲೋ.
ಹಾ.
ಹಂಗಲ್ಲದು.
ಹಾ?
ಗಾದಿ ಮ್ಯಾಗ ಕುಂದಿರ್ತಾರ.
ಮುಂದೆ ಏನಾಕತ್ ಹೇಳ ಮಗನ.
ಮುಂದ ಕಚ್ಚು ಕುಚ್ಚು ಕಚ್ಚು ಕುಚ್ಚು ಕಚ್ಚು ಕುಚ್ಚು.
ಏನದ?
ಮಾತಾಡೋಕ ಗಾದೆ ಮಾತಂತಾರು. ನೀ ಎಲ್ಲಿಗೆ ಹೋದಿ?
ಎಲ್ಲಿ ಇಲ್ಲಿ ಇಲ್ಲಿ ಅದನ್ನ ಚಿಕ್ಕೂರಾಗ. ಹೋಲ್ ಬಿಡಲೆ, ಸಂಧಿ ಬಗ್ಗೆ ಕೇಳ್ತಾನ. ಸಂಧಿ ಅಂದ್ರೆ ಏನು ಹೇಳ ಮಗನ?
ಸರ್, ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಹೋದು ಸಂಧಿ ಎನ್ನೂರು.
ಹಾ. ಹಾ. ಮತ್ತ ನೀವ್ ಹೋದ್ರ?
ಮಂದಿ ಎನ್ನೂರು.
ಮತ್ತ ನಾವ್ ಹೋದ್ರ?
ಹಂದಿ ತಂದಿ ಎನ್ನೂರು.
ಅಲ್ಲ ಮಗನ, ಹೋಲ್, ನಿಂಗೊಂದು ನಾಟಕ ಡೈಲಾಗ್ ಹೇಳ್ಕೊಡ್ತು, ಮಾಡ್ತಿ?
ಆ, ಮಾಡ್ತೇನೆ ಸರ್.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಆತರ ಆ ನಾಟಕದ ನೀ ಹೆಣಪಾತ್ರ ಮಾಡ್ಬೇಕು.
ನೆನಪಾತ್ರ ಆಗುದಿಲ್ಲ.
ಯಾಕ?
ಮೈ ಪಕ್ಕ ಗಂಡಸು.
ಹ್ಮ್? ನೀ ಇವತ್ತೇನಾರ ಹೆಣಪಾತ್ರ ಚಂದ ಮಾಡಿದೆ ಅಂದ್ರ ಆ ಲಕ್ಷ್ಮಿ ಕಡೆಯಿಂದ ಉಮ್ಮ ಕೊಡಿಸ್ತೀನಿ.
ಹಾ. ಏನು ಉಗುಳು ಬೇಡ, ನನ್ನ ಪಾಲಿಗೆ ಅಭಿಷೇಕ ಅದ.
ಅಲ್ಲ ಮಗನ.
ಯಾಕ ನಾ ಅಂದಿಲ್ಲ, ನಾನು ಚಂದ ಇಲ್ಲ, ಸೌಂದರ್ಯ ಇಲ್ಲ, ಲಾವಣ್ಯ ತುಂಬ ತುಳ್ಕೊತಿಲ್ಲವೇ? ಆ ಹಿಡಿದು ಬಾವು ಕಲಿಸ್ಲು.
ಹೋಗ್ಲಿ ಬಿಡಲ್ಲ ಮಗನ. ಈಗ ನೀನ ಸತ್ಯವಾನ ಸಾವಿತ್ರಿ.
ಹಾ.
ನಿನ್ನ ಗಂಡ ಸತ್ತು ಬಿದ್ದಾನ.
ನನ್ನ ಗಂಡ ಎಲ್ಲದನ?
ಈ ಯಾರೋ ಬುಡುಗಿ ಎದ್ದು ಬರ್ಲಿ. ಯಾವ ಬುಡುಗನ್ ಕಳ್ಸ್ರಪ್ಪ. ಏ ಬಾಲೆ ಬಾಲೆ ಬಾಲೆ, ಹತ್ತು ಬಾರ ಹುಡುಗ. ಹಾ, ಶಬಾಷ್ ಸುಲಿ, ಹತ್ತು ಮ್ಯಾಗ ಹತ್ನಿ. ಶಬಾಷ್. ಹಾ ಬಾ. ಏನ್ ನಿನ್ನ ಹೆಸರು? ಹಾ, ರಾಮು. ಇಲ್ಲಿ ಆಟ ಮಾಡ್ಕೋ ರಾಮು. ಕೈ ಎದಿ ಮ್ಯಾಗ ಇಟ್ಕೋ, ಕಣ್ಣು ಮುಚ್ಚಿ ನಗಬೇಡ, ಇದ್ರ ಸತ್ತೀನಿ. ಇವ ನಿನ್ನ ಗಂಡ?
ಇವ ನನ್ನ ಗಂಡ.
ಹಾ.
ನನಗೆ ಉದ್ದದಲ್ಲ ಇವ.
ಹಂಗ ತಿಟ್ಕೋಲಿ.
ಎಲ್ಲಿ ಇಟ್ಕೊಲಿ?
ಏ, ತಿಳ್ಕೊ ತಿಳ್ಕೊ. ಏನಾತ ಏನಾತು?
ಜಿಪ್ ಹಾಕೊಂಡ್ರಿ ನೋಡುವ.
ಏ ರಾಮು, ಜಿಪ್ ಹಾಕೋಲಿ, ಎಲ್ಲಿ ಬಿಡ.
ಆ ಶೆಟ್ರ್ ಕೆಳ ಜಗ್ಗು, ಚಡ್ಡಿ ಮ್ಯಾಲ್ ಜಗ್ಗ.
ಏಯ್ ಗಪ್ಲಿ, ಅಪರೂಪಕ್ಕೆ ಹೆಣ ಸಿಕ್ಕತಿ.
ಆ, ಆ.
ಹೋಲಿ, ಒಂದ್ ಡೈಲಾಗ್ ಬರ್ತೈತಿ, ಲಕ್ಷ ಕೊಟ್ಟು ಕೇಳ.
ಹಾ.
ಅಸ್ಲತ್ರೋ ವಿಸ್ಲತ್ರ.
ಇಲ್ಲಿ ಒತ್ರು, ಇಲ್ಲಿ ಒತ್ರು.
ಏ ಹೋಗ್ಲಿ ಬಿಡಲ್ಲ, ಗಂಡ ಸತ್ತಾನ ಕಣ್ಣಾಗ ನೀರ್ ಬರತ್ತಾವ ನೋಡು. ಗಂಡ ಸತ್ತಾನ ಹೆಂಗ್ ಅಳ್ತಿ ತೋರ್ಸು. ಇಲ್ಲೇ ನಿಂತು ತೋರ್ಸು, ನೀ ತಳಗ್ ನಿಂತ್ರ ಕಾಣಂಗಿಲ್ಲ.
ಏ, ಹಲೋ.
ಹಾ. ಹಾ. ಏ, ಹೆಣ ಹೇಳಬಾರ್ದು, ಮಣ್ಕೋಲ್. ಇದೇನಾ?
ಇದು ಓಡ್ನಿ ಇದು.
ಯಾರ್ದು?
ಲಕ್ಷ್ಮಿ ಅಂದು.
ಓ, ಇದೇನು?
ಕಣ್ಣೀರು.
ಓ, ದುಃಖ.
ಅಳು ಬರ್ಬೇಕಿಲ್ಲ.
ಫೀಲ್ ಕೊಡು, ಫೀಲ್.
ಮೊದ್ಲೇ ಪಿಲ್ ಕೊಡ್ಲೆ.
ಹಾ, ಮತ್ತೆ ಹೆಣ ಯಾವ್ದು ವಾದ ಇದಿತ್ತು, ಸ್ವಲ್ಪ ಕೊಡು ಸಾಕು.
ಇಷ್ಟ ಕೊಡ್ಲಾ?
ಹಾ, ಅಳ ಗಂಡ ಸತ್ತ ಹೆಂಗ್ ಅಳ್ತಿ ತೋರ್ಸು.
ಏ ಗಪ್ಪಪ್ಪ.
ಸತ್ತವ ನಮ್ಮ ಗಂಡ, ನಿಮ್ಮ ಗಂಡ ಅಲ್ಲ.
ಅವ್ವ, ಅಯ್ಯೋ ಮೈಲಾರಿ ಸೊಂಡಿ ನೋಡಿ, ಸೊಂಡಿ ಚೆಕ್ ಪಡ್ಸಲಿಕ್ಕೆ ಪೂಲ ಅದ. ಅವ್ವ ದೊಡ್ಡ ಆತ. ಪ್ರಮೀಳಾ ಮತ್ತು ಲಕ್ಷ್ಮಿ ಆ ಮಯಕ ಮುಟ್ಟುದ್ರಿ ಅವ್ರು. ಓಯ್ ಓಯ್ ಓಯ್, ಹೌದು ಹೌದು, ಆವಾಜನ್ ಮುಂದೆ ಬಿಡಾತಿ ಹಿಂದೆ ಬಿಡಾತಿ.
ಬರ್ಸಲ್ಲ ಲಲಗಂಡ, ಬರ್ಸಲ್ಲ ಲಲಗಂಡ. ಬಾಬಾ, ಏ ಬಾಬಾ, ಏ ಅಲ್ಲ, ಅಲ್ಲಿ ಹೋಗೋಕ್ಕಿಂತ ಮುಂಚೆ ಪರ್ಸೋನ ಒಂದು ಮಾತು ಹೇಳ್ದ.
ಏನ?
ಏ ಕೇಳಿಸಿಲ್ಲ ನಾನು.
ಏನಂದ?
ನಿನ್ನ ಗಂಡ ಹೋದ್ರೆ ಏನಂತ ನಾ ಇಲ್ಲ ನಂದವ.
ಬರಬ್ಬರಿ ಸ್ಕೆಚ್ ಹಾಕ್ಯಾನ ನಾವು.
ಏ ಲಕ್ಷ್ಮಿ, ಕಿ ನಾನು ಗಂಡಸದ್ರ ನಾನು ತಗೊಂಡ ಕೋಲಾಟ ಅವನು.
ಎಲ್ಲಿದಾನ ಬಾರ ನಿನ್ನ ಗಂಡ?
ಇಲ್ಲ ನಾನು.
ಹಾ, ಏ ರಾಮು, ರಾಮು, ಏನಾರ ನೋಡಿ ಅಂಜಿ ಗಿಂಜಿ.
ನೀ ಏನೇ ನೋಡ ಅಂಜಬೇಡ. ನಿನ್ನ ಸಂಬಂಧ ಗೋಕಾಕದಿಂದ ಕರಿ ಗುಲಾಬ್ ಜಾಮ್ ತಂದನು. ಯಾಡ ನಿನಗೊಂದ್ ಆಕತ್, ನನಗೊಂದ್ ಆಕತಿ. ಚುಪ್ಪ ಗಪ್ಪ. ಏ, ಏ ಚಡ್ಡಿ ಕೆಳಗೆ ಜಗ್ತನ್ ತಳಿ, ಕಣ್ಣು ಮುಚ್ಚಬೇಡ. ಅಯ್ಯಯ್ಯ ಲಲಗಂಡ ವಾದ ಜಾತ್ರೆ ಮಾಡಲ್ಲ ವಾದಲ್ಲ ಲಲಗಂಡ. ನೀವಾದ್ರಲ್ಲ ಯಾರ ಜೊತೆ ಜಾತ್ರೆ ಮಾಡೋ ಲಲಗಂಡ.
ಏ ಬಿಡ ಪಾಪ, ಅಲ್ಲೇ ಮನಗ್ಸಿದಾನೆ ಎಬಸವನು. ಹೇಳೋ ದೋಸ್ತ ರಾಮು. ಏ ರಾಮುಗೋಸ್ಕರ ಜೋರ ಚಪ್ಪಾಳೆ ಕೊಡ್ರಪ್ಪ. ಶಬಾಷ್. ಏ thank you. ಏ ಫೋನ್ ಬತ್ ನೋಡ ಮಗನ, ಫೋನ್ ತೆಗಿ ನೋಡು. ಫೋನ್ ತರಬೇಡ ಅಂದ್ರೆ ಫೋನ್ ತಂದಿಲ್ಲ ಮಗನ. ಯಾರು ಹೆಚ್ಚಾರ? ಏ ಬೂಟ್ ಯಾಕೆ ಬಿಚ್ಚಂತಿ?
ಬೂಟನು.
ಹ್ಮ್.
ಏ, ಚಪ್ಪಲ್ ಯಾಕೆ ಬಿಡಾತಿ?
ಸರ, ನಿಮ್ಮ ಕಾಲದಾಗ ಟಚ್ ಮಾಡೋ ಋಷಿ ಹಾಕಿದ್ದು.
ಹಾ? ಹಾ.
ನಮ್ಮ ಕಾಲದಾಗ ಹಂಗಲ್ಲ.
ಹಾ?
ಎರಡು ಕಾಲ್ ಮಾರಿ ಬಡ್ದಾಗ ಋಷಿ ಹಾಕಾವ್.
ಏ, ಮಾತಾಡ ಮಾತಾಡ.
ಮಣಿಪುರ್ ಮಮ್ಮಿ.
ಏ, ಮಾತಾಡ.
Hello mummy.
ಓ.
Hello daddy.
ಹಾ, ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ. ಇಂಗ್ಲೀಷ್ ಒಳಗ್ ಮಮ್ಮಿ ಡ್ಯಾಡಿ ಆಯ್ತು ಮಗನ. ಅಚ್ಚ ಕನ್ನಡದ ಮಾತಾಡೋದ್ ಕಲಿಬೇಕ. ಯವ್ವ, ತಾಯಿ.
ಚಿಲ್ಲರ್ ಇಲ್ಲಿ ಮುಂದಾಗ.
ಹಾ. ಅಲ್ಲ ಮಗನ.
Hello mummy.
Hmm.
What? I can't believe this.
O.
Ki Hi.
hmm. Hmm.
Hello इसकी माँ का मैं चिक्कुर का से आने के लेट होते वहाँ जर्मन बुट्टी में काट रखा.
ಏ, ಹಾ.
हाँ, जर्मन बुट्टी में काट रखो, डब मारा. आ डब मार जाक तू डब पड़ेंगे देख रखा.
ಹ್ಮ್, ರೊಕ್ಕ. ಏಯ್, ಮತ್ತೆ ಯಾಕೆ ಬಿಡಾಕೈತಿ?
ಕಟ್ಟ ನಿಮ್ಮ ಮೈ ಮಾಡ್ತಾವನ.
ಹ್ಞೂ ಹ್ಞೂ.
ಹಾ ಸರ್, ಸಿಹಿ ಸುದ್ದಿ.
ಸಿಹಿ ಸುದ್ದಿ?
ಏ, ಬಾರಿ ಸಿಹಿ ಸುದ್ದಿ.
ಏನ್ ಅಂತ ಸಿಹಿ ಏನ್ ಅಂತ ಏ?
ಏ, ಬಾರಿ ಸಿಹಿ ಸುದ್ದಿ. ಪರ್ಸೆಲ್ಲ ಸಿಹಿ ಸುದ್ದಿ. ಮೈಲಾರೆಲ್ಲ ಸಿಹಿ ಸುದ್ದಿ.
ಏನ್ ಅಂತ ಸಿಹಿ ಸುದ್ದಿ?
ಯಾಕ ಅದ್ರ ಗಂಡು ಬಿರ್ಸತ್ತೇನ ಶಂಕರಣ್ಣ, ನೀ ಎಲ್ಲಾರು ಕೊಡ್ತಿ ಬಿಡಪ್ಪ. ಲಕ್ಷ್ಮಿ.
ಏಯ್, ಏನ ಮಗನ?
ರಿಚಾರ್ಜ್.
ಓಹೋ, ಖಾಲಿ ಆಗೈತೇನ?
ಖಾಲಿ ಆಗೈತಿ.
ಹಾ, ಹಾ, ಹಾ.
ಏನ್ ನಿಮಗ್ ಮೂರು ಬಂದು ಸಿಹಿ ಸುದ್ದಿ.
ಏನ್ ಅಂತ?
ಒಳ್ಳೆ ಸಿಹಿ ಸುದ್ದಿ.
ಏನ್?
ಸಿಹಿ ಸುದ್ದಿ ಸರ್, ಸಿಹಿ ಸುದ್ದಿ.
ಏಯ್.
ಸರ್, ಸಿಹಿ ಸುದ್ದಿ.
ಓಯ್ ಓಯ್, ಏ ಲಕ್ಷ್ಮಿ.
ಏ, ಏ, ಲಕ್ಷ್ಮಿ, ಸಿಹಿ ಸುದ್ದಿ.
ಏ ಏ, ನೀವು ಮೂರು ಮಂದಿ ಹಂಗ ಹಿಂಗ ಬಗ್ ಹಿಂಗ ನೋಡತ್ತಿರ್ಲ. ಅವ ಒಳಗ್ ಚಡ್ಡಿ ಹಾಕಿಲ್ಲ. ಸೊದ್ದ ಹೋಗಪ್ಪ, ದರ್ಶನ ಮಾಡಿಸಿದೇನಪ್ಪ. ಹೋಲ್ ಬಿಡ್ಲೆ. ಇವತ್ ನಿಮ್ಮ ಮನೆಗೆ ಏನ ಫೋನ್ ನಿಮ್ಮ ಅವ್ವ ಏನ ಚಲೋ?
ಸಿಹಿ ಸುದ್ದಿ.
ಏನಂತ ಸಿಹಿ ಸುದ್ದಿ?
ನಮ್ಮ ಮನ್ಯಾಗ ಕೋಳಿ ತತ್ತಿ ಹಾಕಿತ್ತು.
ಕೋಳಿ ತತ್ತಿ ಹಾಕಿದ್ ನಿಮ್ಮ ಅವ್ವ ಫೋನ್ ಮಾಡಿ ಹೇಳ್ತಾಳ ಆ ಮಗನ.
ಹೌದ್ರಿ.
ಎಂತ ಫ್ಯಾಮಿಲಿ ನಿಮ್ಮದು?
ತತ್ತಿ ಫ್ಯಾಮಿಲಿ.
ಇವತ್ ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ, ಏನ್
ನಮ್ಮ ಮನೆ ಊಟಕ್ಕೆ ಬರ್ತೀರಾ? ನಮಗ್ ಖುಷಿ. ಮಾಸ್ತರ್ ನಮ್ಮ ಮನೆಗೆ ಊಟಕ್ಕೆ ಬರ್ತಾರೆ, ನಮ್ಮ ನಾವು ಏನ್ರ ಸ್ಪೆಷಲ್ ಮಾಡಿಸ್ಬೇಕು.
ಏನ?
ನಮ್ಮ ಮನೆ ಊಟಕ್ಕೆ ಬಂದ್ರ ಚಿಕನ್, ಮಟನ್, ಚಿಕನ್ ಬಿರಿಯಾನಿ, ಕಾಜು ಕುರ್ಮಾ, ಇಡ್ಲಿ, ದೋಸೆ, ವಡಾ, ತೂತ್ ವಡಾ, ಬಗಲ್ ವಡಾ.
ಹಾ. ವಾವ್. ಆಹಾ. ವಾವ್. ಆಹಾ. ಹಾ. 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 ಲೇ ಮಗನ, ತೂತ್ ವಡ ಕೇಳಿ, ನೀ ಯಾವ್ದು ಬಗಲ್ ವಡ?
ಬಗಲ್ ವಡಾ ಗೊತ್ತಿಲ್ಲ?
ಹಾ?
ರೀಲ್ಸ್ ಒಳಗೆ ಇಟ್ಟಕ್ಕದ ವಿಡಿಯೋ ಮಾಡ್ತಾನೆ ಗೊತ್ತಿದ್ರ?
ಹಾ.
ಹಿಂಗ ಬಡಿತಾನೆ, ಹಿಂಗ ಅಂತಾನೆ, ಬಡಿತೈತೆ ಹಾಕುತೈತಿ, ಬಡಿತೈತೆ ಹಾಕುತೈತಿ.
ಲಕ್ಷ್ಮಿ, ನೀನ ಸ್ಪೆಷಲ್ ಮಾಡ್ಕೊಂಡ್ ತಿನ್ರ.
ಸರ್, ಇನ್ನೊಂದು ಪ್ರಶ್ನೆ.
ಏನ?
ನಾ ಮಾಡ್ದಾನಿ ಮಾಡ್ತೋರ್ಸ್.
ನೀ ಮಾಡ್ದಾಗ ಮಾಡ್ಬೇಕಾ?
ಹಾ ರೀ.
ಏನ್ ಮಾಡ್ಬೇಕು ಹೇಳ.
ನಿಮ್ಮ ಸರಿ.
ಏನ?
ಕಾಲು.
ಹಾ, ಬಾಪ.
ಸರ, ನೀವು ದೊಡ್ಡವ್ರಿದ್ರಿ, ತಿಳಿದವ್ರಿದ್ರಿ.
ಹೌದು.
ನಾವೇನೋ ತಪ್ಪಡ್ರ ಬುದ್ಧಿ ಮಾತು ಹೇಳೋರಿದ್ರಿ.
ಹೌದು.
ನಾಚಿಕೆ ಬಿಟ್ಟವ್ರಿದ್ರಿ.
ಹೌದು. ಏಯ್, ಏನ್ ಮಾಡ್ಬೇಕು ಹೇಳ ಮಗಳ.
ಬರ್ರಿ ಸರ.
ಎಲ್ಲಿ?
ಇಲ್ಲಿ.
ಏನು ಒಣಕಿ ಒಬ್ಬ ಕಿಂಡಿ ಹತ್ತಲಾಟೇನ?
ಇದು 14 ಕಮಾನ್ ತೋರಿಸ್ತಾನ, 14 ಕಮಾನ.
ಏನು 14 ಕಮಾನ ಬೇಡ, 12 ಕಮಾನ ಬೇಡ ಮಗನ. ನಾಳೆ ಸಾಲಿಗೆ 10 ಗಂಟೆ ಸಾಲಿಗೆ ಬರೋ ಹೋಗ್ ಮಗನ.
ಓಕೆ.
ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ ನಮ್ಮ ಹಾಸ್ಯ ಕಲಾವಿದರಿಗೆ ಅಂತ ಹೇಳ್ತಾ ಬನ್ನಿ, ಈಗ ಕಾರ್ಯಕ್ರಮನ ಮುಂದುವರ್ಸೋಣ. ನೋಡೋಣ ಮತ್ತು ಇನ್ನೊಂದು ರೌಂಡ್ ಅಲ್ಲಿ ನಿಮ್ಮನ್ನ.